ಧರ್ಮಸ್ಥಳ ಶವ ಹೂತಿಟ್ಟ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ಬಂಗ್ಲಾ ಗುಡ್ಡದ ಅರಣ್ಯದ ಮಧ್ಯದಲ್ಲಿ ಕಳೇಬರ ಪತ್ತೆ. 11ನೇ ಪಾಯಿಂಟ್ ಬದಲಿಸಿದ್ದೇಕೆ ಮಾಸ್ಕ್ ಮ್ಯಾನ್? ಹೌದು, ಧರ್ಮಸ್ಥಳ ಶವ ಹೂತಿಟ್ಟ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇಂದು 11ನೇ ಪಾಯಿಂಟ್ನಲ್ಲಿ ಬದಲಿಗೆ ಕಾಡಿನಲ್ಲಿ ಉತ್ಖನನ ನಡೆದಿದ್ದು, ಬಂಗ್ಲಾ ಗುಡ್ಡದ ಅರಣ್ಯದ ಮಧ್ಯದೊಳಗೆ ಮತ್ತೊಂದು ಕಳೇಬರ ಪತ್ತೆಯಾಗಿದೆ ಎನ್ನಲಾಗಿದೆ. ಇಂದು ಉತ್ಖನನ ಕಾರ್ಯಕ್ಕೆ ಮುನ್ನ ದೂರುದಾರ 11ನೇ ಪಾಯಿಂಟ್ ಗುಡ್ಡದ ಮೇಲೆ ಕರೆದೊಯ್ದಿದ್ದಾನೆ. 11ನೇ ಪಾಯಿಂಟ್ನಲ್ಲಿ ಅಸ್ಥಿ ಪಂಜರಗಳು ಸಿಕ್ಕುವುದು ಅನುಮಾನವೆಂದು ಗುಡ್ಡದ ಬಳಿಗೆ ಕರೆದೊಯ್ದಿದ್ದಾನೆ. ಇನ್ನು ಎಸ್ಐಟಿ ಅಧಿಕಾರಿಗಳ ತಂಡದ ಸಮ್ಮುಖದಲ್ಲಿ ಕಾರ್ಮಿಕರು ಮಣ್ಣು ಅಗೆದಿದ್ದು, ತಲೆಬುರುಡೆ ಮತ್ತೆ ಮೂಳೆಗಳು ಪತ್ತೆಯಾಗಿವೆ ಎನ್ನಲಾಗಿದೆ. ಇನ್ನು ಕಳೇಬರ ಸಿಕ್ಕ ಜಾಗದಲ್ಲಿ ಮೂಳೆಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಎಸ್ಐಟಿ ತಂಡವು ಬಂಗ್ಲೆ ಗುಡ್ಡಕ್ಕೆ ಉಪ್ಪಿನ ಮೂಟೆ ರವಾನೆ ಮಾಡಲಾಗಿದ್ದು, ಸುಮಾರು 3 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿದ್ದಾರೆ. ಬಳಿಕ ಕಳೇಬರ ಪತ್ತೆಯಾಗಿದೆ. ಊಟಕ್ಕೂ ಕೂಡ ಬ್ರೇಕ್ ತೆಗೆದುಕೊಳ್ಳದೆ ಡಿಗ್ಗಿಂಗ್ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಕಳೆದ 4 ದಿನಗಳ ಕಾಲ ಕಾರ್ಯಾಚರಣೆಯಲ್ಲಿ 10 ಪಾಯಿಂಟ್ಗಳಲ್ಲಿ ಉತ್ಖನನ ಕಾರ್ಯ ನಡೆಸಲಾಗಿತ್ತು. ಅದರಲ್ಲಿ 6ನೇ ಪಾಯಿಂಟ್ನಲ್ಲಿ ಮಾತ್ರ ಕಳೇಬರ ಪತ್ತೆಯಾಗಿತ್ತು. ಇನ್ನುಳಿದ ಜಾಗಗಳಲ್ಲಿ ಕಳೇಬರ ಪತ್ತೆಯಾಗದೆ ಇರೋ ಕಾರಣ ಇದೀಗ ಅನಾಮಿಕ ತೋರಿಸಿದ 11ನೇ ಪಾಯಿಂಟ್ ಬದಲಿಗೆ ಮತ್ತೊಂದು ಜಾಗದಲ್ಲಿ ಮೂಳೆಗಳು ಪತ್ತೆಯಾಗಿದ್ದು, ಇದು ಕುತೂಹಲಕ್ಕೆ ದಾರಿ ಮಾಡಿಕೊಟ್ಟಿದೆ. ಹಾಗಿದ್ರೆ ಸಿಕ್ಕಿರುವಂತಹ ಕಳೇಬರ ಯಾರದು ಮತ್ತು ಈ ಕಳೇಬರ ಪತ್ತೆ ಯಾವ ರೀತಿಯಾದ ತಿರುವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ನಲ್ಲಿ ತಿಳಿಸಿ. ತಪ್ಪದೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.